ಈ ನನ್ನ ಮಕ್ಳು ರಂಗ ಸಿದ್ದನು ಎಲ್ಗನ ಹೋಗನ್ ಬರಲ್ಲ ಅಂತಂದ್ರೆ ಜಲ್ದ್ ಬರೋದೇ ಇಲ್ಲ. ಯೋಟತ್ ಬತ್ತಾರಪ್ಪ. ನಾನಂತ ಜಲ್ದ್ ಓಡ್ ಬಂದಿದೀನಿ, ಇವ್ರು ನೋಡಿ ನಾನು ಬರೋದ್ರಾಗೆ ಇದಾರೆ. ಹಾ, ಅದಕ್ಕೆ ಮತ್ತೀಗ ಈ ನನ್ನ ಮಕ್ಳನ್ನ ಎಲ್ಗೂನು ಕರೀಲೇಬಾರ್ದು. ಸುಮ್ನೆ ನಾನು ಒಬ್ಬನೇ ಹೋಗಿ ಕಿತ್ಕೊಂಡ್ ಬರ್ಬೋದಾಗಿತ್ತು ಇಷ್ಟೊತ್ತಿಗೆ. ಹಾ, ಏನೋ ನನ್ನ ಜೊತೆಗೆ ಅವರು ಇರ್ಲಿ, ಅವ್ರೊಂದಿಷ್ಟು ಕಡ್ಲೆಕಾಯಿ ತಿನ್ಲಿ ಅಂತ ಹೇಳಿ ನಾನು ಕರೆದ್ರೆ ಈ ನನ್ನ ಮಕ್ಳು ಬರೋದೇ ಇಲ್ಲ ರಪ್ಪನ. ಹಾ, ಏನೋ ಒಂದ್ ಸುಳ್ಳು ಹೇಳಿ ಬರೋಣ ಅಂಬಲ್ಲ. ಏನೋ ಮಂಜ, ಯಾರನ್ನೋ ಹಂಗ್ ಬೈಕೊಂತ ಇದ್ಯಾ? ಎಲ್ಲಿಗೆ ಹೋಗ್ತಿರೋ? ಪಿಕ್ಚರ್ ನೋಡಕ್ ಹೋಗ್ತೀವಿ, ಬತ್ತೀಯಾ ನೀನು? ಹೌದಾ, ಪಿಕ್ಚರ್ ನೋಡಕ್ ಹೋಗ್ತೀರಾ? ಯಾವ ಪಿಕ್ಚರ್ ನೋಡಕ್ ಹೋಗ್ತೀರೋ? ಹಾಕಿದ್ ನೋಡೋ ಬೇಕುಫ. ಆ, ಯಾವ್ದು ಹಾಕಿದ್ ನೋಡಕ್ ಬೇಕುಫ ಅಂತ ಪಿಕ್ಚರ್ ಐತಾ? ಹ್ಞೂ, ಅಂತ ಪಿಕ್ಚರ್ ಐತೆ, ನೋಡಕ್ ಹೋಗ್ತೀವಿ, ಬತ್ತೀಯಾ? ಹಾ, ಬರಲ್ಲ, ನೀನೇ ಹೋಗ್ ನೋಡ್ಕ. ಅಂತ ಪಿಕ್ಚರ್ ಎಲ್ಲ ನಾನ್ ನೋಡಲ್ಲ. ಸುಮ್ ಸುಮ್ನೆ ಎಲ್ಗನ ಹೋಗ್ತಾ ಇದೀರಾ, ಸುಳ್ ಸುಳ್ಳು ಹೇಳ್ತೀಯ, ಹಾಕಿದ್ ನೋಡಕ್ ಬೇಕುಫ ಅಂತ. ಅಂತ ಪಿಕ್ಚರೇ ಬಂದಿಲ್ಲ. ಮತ್ತೆ ನಾವ್ ಎಲ್ಗಾದ್ರೂ ಹೋಗ್ತೀವಿ, ಅದನ್ನ ತಿಳ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ಹೋಗು ಮುಚ್ಕೊಂಡು ನೀನು. ನನಗ್ ಗೊತ್ತೈತಿ ನೀವು ಏನೋ ಕಳ್ತನ ಮಾಡಕ್ ಹೋಗ್ತಾ ಇದೀರಾ ಎಲ್ಲಿಗಾನ, ಅದಕ್ಕೆ ನೀ ಕಾಯ್ತಾ ಇದೀಯ ತಾನೇ? ಅದೇ ನಿಮ್ ಫ್ರೆಂಡ್ಸು ರಂಗ ಸಿದ್ಧ ಅವ್ರು ಬರ್ಲಿ ಅಂತಾನ. ನನಗ್ ಗೊತ್ತು ಕಣೋ. ಬಾ ಇಸ್ಕೂಲಕ್ಕೆ, ಟೀಚರ್ಗೆ ಹೇಳ್ತೀನಿ. ಟೀಚರ್ ಟೀಚರ್, ಇವರು ಏನೋ ಕಜ್ಜಕ್ ಹೋಗಿದ್ರು ಟೀಚರ್ ಊರಾಗೆ ಅಂತಾನ. ಹೋಗಮ್ಮಿ ಹೋಗು ಮುಚ್ಕೊಂಡು, ನಿನ್ಗೆ ಯಾಕ್ ಬೇಕು ನಮ್ ಸುದ್ದಿ? ಹಾ, ಯಾರಿಗಾದ್ರೂ ಹೇಳ್ಕೆ ಹೋಗು, ನಾವೇನ್ ಹೆದ್ರಿಕೆ ಮಲ್ಲ, ನಾವೇನೇನು ಏನು ಕಜ್ಜಕ್ ಹೋಗ್ತಾ ಇಲ್ಲ. ಹೋಗು, ಹೇಳಿದ್ರೆ ಹೇಳ್ಕೆ ಹೋಗು, ನಮಗೂ ಗೊತ್ತೈತಿ. ಟೀಚರ್ ತಾಗೆ ನಾನು ಹೇಳ್ತೀನಿ. ಹಾ, ಉದ್ದಂಗ್ ಕಾಲ್ ಸಿದ್ದರಾಮಜ್ಜಿ, ಮುಚ್ಕೊಂಡು ಹೋಗು, ನಿನ್ ಕೆಲ್ಸ ನೀನ್ ನೋಡ್ಕೊಂಡು. ಹುಡುಗರ್ ಸುದ್ದಿ ನಿನ್ಗೆ ಯಾಕ್ ಬೇಕು? ನನ್ನ ಅಜ್ಜಿ ಅಂತೀಯ ನೀನು ಕಣೋ, ಅಜ್ಜ ಅಜ್ಜ ಇದ್ದಂಗಿರೋನು ನೀನು. ನನ್ನೇ ಮುಚ್ಕೊಂಡು ಹೋಗು ಅಂತೀಯ? ಬಾ ಬಾ ಹೇಳ್ತೀನಿ, ಟೀಚರ್ ತಾಗ ಹೇಳಿ ಒದ್ದಿಸ್ತೀನಿ. ನನ್ನೇನೆ ಉದ್ದಂಕಾಲ್ ಸಿದ್ದರಾಮಜ್ಜಿ ಅಂತಾನೆ ಟೀಚರ್ ಅಂತಾನೆ. ಅಜ್ಜಿನ ಅಜ್ಜಿ ಅಂತ ಇನ್ನೇನು ಹುಡುಗಿ ಅನ್ಬೇಕಾ? ಸುಮ್ನೆ ಹೋಗು ಇಲ್ಲಿಂದ. ಇವಾಗ ಹೋದ್ರೆ ಸರಿ, ಇಲ್ಲಾಂದ್ರೆ ಬಾಯಿಗೆ ಏನೇನೋ ಬರ್ತಾವ ಅಷ್ಟೇನೆ. ಆಯ್ತು ಆಯ್ತು, ಹೋಗ್ತೀನಿ ಕಣೋ ಮೋಟ್ ಮಂಜ. ಹಾ, ನಿನಗೈತೆ, ಟೀಚರ್ಗೆ ಹೇಳಿ ಸರಿಯಾಗಿ ಒದ್ದಿಸ್ತೀನಿ. ಬಾ ನಾಳೆಗೆ ಸ್ಕೂಲ್ಗೆ. ಹಾ, ಲೋ ಮಂಜ, ಯಾಕಲ್ಲ ಹುಡುಗಿ ಕೂಡ ಜಗಳ ಮಾಡ್ತಾ ಇದ್ಯಾ? ಏನ್ ಮಾಡಿಲ್ಲ ಅವಳು? ಮುಚ್ಕೊಂಡಿರಲಿ, ನಿಮ್ಮಿಂದನೇ ಎಲ್ಲ ಜಗಳ ಆಗಿದ್ದು. ಹಾ, ನಮ್ಮಿಂದನಾ? ನಾವೇನೆಲ್ಲ ಮಾಡಿವಿ ಮಂಜ ನಿನ್ಗೆ? ನಾವೇನು ಹೇಳಿವಿ ಆ ಹುಡ್ಗಿ ಕೂಡ ಜಗಳ ಮಾಡ್ಕೊಂಡು ನಿಂತ್ಕೊಳಪ್ಪ ಅಂತನ? ಹಾ, ನಮ್ಮೇಲೆ ಯಾಕೆ ರೇಗ್ತಾ ಇದ್ಯಾ ನೀನು? ಆ ಹುಡ್ಗಿ ಮ್ಯಾಗಳು ಸಿಟ್ಟು ತಗೊಂಡು ನಮ್ಮ ಮೇಲೆ ರೇಗ್ತಾ ನೋಡಲ್ಲ ರಂಗ ಇವನು. ಹಾ, ಅದಕ್ಕೆ ಕಾಣ್ಲ ಇವನ್ ಜೊತೆಗೆ ಬರಬಾರ್ದು ಅಂಬೋದು. ನಮ್ಮನ್ನೇ ಬೈತಾನೆ, ಯಾಕಲ್ಲ ಜಗಳ ಆಡ್ತಿದ್ದೆ ಅಂತ ಕೇಳಿರಿ. ನೀವೇನು ಮಾಡ್ಲಿಲ್ಲ, ಆದ್ರೆ ಲೇಟಾಗಿ ಬಂದ್ರಲ್ಲ, ಅದಕ್ಕೆ ಮತ್ತೆ ಇಲ್ಲಿ ಜಗಳ ಆಗಿದ್ದು. ನೀವು ಜಲ್ದ್ ಬಂದಿದ್ರೆ ಆತ ಜಗಳನೂ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ. ಬರ್ರಿ ಹೋಗೋಣ, ಕಡ್ಲೆಕಾಯಿ ಕಿತ್ಕೊ ಬರಕ್ ಹೋಗೋಣ, ಬರ್ರಲ್ಲ ಜಲ್ದು ಅಂತ ಹೇಳಿದೀನಿ. ಇವರಿಂದ ಅಳ್ಳ ಆಡಿಸ್ಕೊಂಬರ್ತಾರೆ ನಿಧಾನಕ್ಕೆ. ಹಾ, ಲೋ, ನಮ್ಮ ಮನೆಗೆ ಸಾರ್ ಮಾಡಕ್ಕೆ ಜೀರಿಗೆ ಇರ್ಲಿಲ್ಲ. ಅದಕ್ಕೆ ನಮ್ಮ ಅಮ್ಮಯ್ಯ 20 ರೂಪಾಯಿ ಜೀರಿಗೆ ತಂದ್ಕೊಟ್ಟು ನೀನ್ ಎಲ್ಗಾನ ಹಾಳಾಗೋಗು ಅಂತಂತು. ಅದಕ್ಕೆ ಜೀರಿಗೆ ತಂದು ಕೊಟ್ಟು ಬರೋವಷ್ಟೊತ್ತಿಗೆ ಇಷ್ಟೊತ್ತಾತು ಕಾಣಲು. ಹಾ, ಇವನಬ್ಬ ಹೆಂಗ್ ಆಡ್ತಾನಪ್ಪ, ಒಂದ್ ಈಟ್ ಲೇಟಾಗಿ ಬಂದಿಕ್ಕೆ ನೋಡಲ್ಲ ಇವನ್ನ ಸಿದ್ಧ. ಹಾ, ಈಗ ಹೋಗೋದ ಬ್ಯಾಡ್ವೋ ಹೇಳಪ್ಪ. ಹ್ಞೂ ಕಣಲೋ ಮಂಜ, ನಾನು ಇವನ್ ಕರ್ಕೊಂಡ್ ಬರೋಣ ಅಂತ ಹೋದೆ. ಅವ್ರ ಅಮ್ಮಯ್ಯ ಜೀರಿಗೆ ತಂದ್ಕೊಟ್ಟು ಹೋಗ್ರಿ ನೀವು ಆಟ ಆಡಕ್ಕೆ ಅಂತ ಅಂತು. ಅದಕ್ಕೆ ನಾನು ಇವನ್ ಜೊತೆಗೆ ಹೋಗಿದ್ದೆ ಅಂಗಡಿಗೆ ಅಷ್ಟೇನೆ. ಹಾ, ಸರಿ ಬರ್ರಿ ಹೋಗೋಣ ಜಲ್ದು. ಟೈಮ್ ಆಗುತ್ತೆ ತಿರ್ಗಾ, ಕತ್ಲಾದ್ರೆ ಆಮೇಲೆ ಬರಕ್ಕಾಗಲ್ಲ ಆಮೇಲೆ. ಬರ್ರಿ ಹೋಗೋಣ ಜಲ್ ಜಲ್ದು. ಸರಿ ಆಯ್ತು ನಡಿ ಹೋಗೋಣ, ಯಾರನ ಬಂದ್ರೆ ಕಷ್ಟ ತಿರ್ಗಾ. ನಿಮ್ಮ ಅಜ್ಜಿನೋ ನಿಮ್ಮ ಅಮ್ಮನೋ ಯಾರನ ಬಂದ್ರೆ ಬೈತಾರೆ ತಿರ್ಗಾ, ಎಲ್ಗೋಗ್ತಿರೋ ಅಂತಾನ. ಓ ಮಂಜ, ಇವಾಗ ಯಾರ ಹೊಲ್ದಕ್ ಹೋಗೋದು ಕಡ್ಲೆಕಾಯಿ ಕಿತ್ಕೊ ಬರಕ್ಕೆ? ಓ ಇಲ್ಲಿ ಮಸ್ತಾಗ್ ಹೊಲ ಇದಾವೆ, ಯಾರಾಗ ಒಂದ್ರಾಗೆ ಕಿತ್ಕೊಂಡು ಬರೋಣ ಬರ್ರಲ್ಲ ಜಲ್ದು. ಈಗೆಲ್ಲ ನಾ ಕಡ್ಲೆಕಾಯಿ ಆಗಿದಾವೆ, ಬರ್ರಿ ಹೋಗೋಣ. ನೆನ್ನೆ ಸಹ ನಮ್ಮ ಅಪ್ಪಯ್ಯ ಒಂದ್ ಎರಡು ಗಿಡ ತಂದಿತ್ತು, ಚೆನ್ನಾಗಾಗ್ಯಾವ ಕಣೋ. ಹೌದೇನಲ್ಲ ಮಂಜ, ಸರಿ ನಡೀರಿ ಹೋಗೋಣ. ಓ ನಿಧಾನಕ್ಕೆ ಹೋಗ್ರಲ್ಲ, ನನ್ ಬಿಟ್ಟು ಅದೇ ಹೋಗ್ತೀರಾ? ಇವ್ರು ಒಬ್ರು ಕಣಪ್ಪ. ಸಿದ್ಧ ಜಲ್ ಜಲ್ ಬಾ ನೀನು. ಇವನ್ ಹಂಗೇನೆ ಒತ್ಕೊಂಡು ಹೋಗ್ಬೇಕೇನ, ನಿಧಾನಕ್ಕೆ ಬರ್ತಾನೆ. ಜಲ್ ಜಲ್ ಬರೋಣ ಅಂಬಲ್ಲ ಜೊತೆಗೆ. ಇವ್ನ ಯಾಕನ ಕರ್ಕೊ ಬರ್ತೀವ ಅನ್ಸುತ್ತೆ ಕಣೋ ರಂಗ, ಜಲ್ ಜಲ್ ಬರಲ್ಲ ಇವನು ಹಂಗೇನೆ, ಯಾವ್ದ್ರ ಪುಕ್ಲ ಅದ್ರಾಗೆ. ಲೋ ಸಿದ್ಧ ಜಲ್ ಜಲ್ ಬಾರ ಮರೆ, ಯಾರನ ನೋಡ್ತಾರೆ, ಜಲ್ ಕಿತ್ಕೊಂಡು ಹೋಗೋಣ. ಇವನೊಬ್ಬ ಹಿಂದೆ ಉಳ್ಕೊಂತಾನ್ ಕಾಣಲ್ಲ. ಹ್ಞೂ ಬಂದೆ ನಡೀರ ಮಾರಯ್ಯ, ಜಲ್ ಜಲ್ ಕಿತ್ಕೊಂಬನ. ಇಲ್ಲಿ ಇಲ್ಲೇನಲ್ಲ ಮಂಜ ಕಿತ್ಕೊಂಬದು? ಹ್ಞೂ ಮತ್ತೀಗ ಇವೆ ಚೆನ್ನಾಗಿದಾವೆ, ಇಲ್ಲೇ ಕಿತ್ಕೊಂಡು ತಗೊಂಡು ಹೋಗೋಣ ಬರೀ ಜಲ್ದು. ಇದು ಯಾರ್ದಲ್ಲ ಹೊಲ ಮಂಜ? ಆ ಹೊಲ್ದಾರ ಏನಾನ ನೋಡಿರಿ? ಲೋ ಹೊಲ್ದಾರ ಯಾರು ಇಲ್ಲ, ಈ ಜಲ್ದು ಕಿತ್ಕೊಂಡು ಹೋಗೋಣ ಬಾ, ಯಾರ್ದ ನನಗೂ ಗೊತ್ತಿಲ್ಲ. ಸರಿ ಆತು ನಡಿ, ಜಲ್ ಜಲ್ ಕಿತ್ಕೊಂಬನ. ಎಲ್ಲನ ಚೆನ್ನಾಗಿ ಕಡ್ಲೆಕಾಯಿ ಬಿಟ್ಟಿರೋ ಅಂತ ಗಿಡ ನೋಡಿ ಕಿತ್ಕೋಬೇಕು. ಎರಡೆರಡು ಬಿಟ್ಟಿರೋ ಕಿತ್ಕೋಬೇಡ್ರಿ ಆಮೇಲೆ. ಓ, ಇನ್ನ ನೀವು ಒಂದ್ ಗಿಡನೂ ಕಿತ್ಕೊಂಡಿಲ್ವೇ? ಕಿತ್ಕೊಂಡ್ರಲ್ಲ, ಜಲ್ ಜಲ್ ಹೋಗೋಣ, ಯಾರನ್ನ ಬತ್ತಾರ ತಿರ್ಗ ಈ ಹೊಲ್ದಾರು. ನಾನೇನೋ ಕಿತ್ಕೊಂಡೆ ಕಣೋ ಮಂಜ. ಓ ಸಿದ್ಧ ಕಿತ್ಕೊಳ್ಳಲ್ಲ ಜಲ್ದು, ಯಾಕಲ್ಲ ಇನ್ನ ಕಿತ್ಕೊಂಡಿಲ್ಲ? ಲೋ ಮಂಜ ಬತ್ತಿಲ್ಲ ಕಣಲ್ಲ, ಗಡ್ಸಾಗ ಇದಾವೆ ಇವು, ಮಳೆ ಬಂದಿಲ್ವಲ್ಲ ಅದಕ್ಕೇನೆ ಕೀಳಕ್ಕಾಗ್ತಿಲ್ಲ, ಕೈಯೆಲ್ಲ ಉರಿತೈತ್ ನನಗೆ. ಹ್ಞೂ ಯಾವನಲ್ಲ ಕೈ ಉರಿತಾವಂತೆ, ಕೈ ಉರಿದ್ರೆ? ಸುಮ್ಮನೆ ಕಿತ್ತ ಬಿಗ್ಗೆ ಜಾಡ್ಸಿ ಎಳಿ. ನಾವಿಬ್ರು ಕಿತ್ಕೊಂಡಿಲ್ವಿ ನೋಡಲ್ಲಿ, ರಂಗನು ನಾನು ಕಿತ್ಕೊಂಡಿದೀವಿ. ಇವನು ಹಬ್ಬ ಕಣಪ್ಪ, ಲೇಟ್ ಮಾಡ್ತಾನೆ ಕಣಲ್ಲ ರಂಗ. ಈಗ ಯಾರನ್ನ ಬಂದ್ರೆ ಏನೂ ಇಲ್ಲ, ಏರಿಕ್ತಾರೆ. ಓ ಮಂಜ ಮಂಜ, ನನ್ಗೊಂದೆರಡು ಕಿತ್ಕೊಡಲ್ಲ, ನನ್ ಕೈ ಉರಿತೈತಿ ಕಣಲ್ಲ. ಇಲ್ಲೋಡಲ್ಲ ರಂಗ, ಇವ್ನಿಗೆ ನಾವು ಕಿತ್ಕೊಡ್ಬೇಕಂತೆ. ಇವನ್ದೊಳ್ಳೆ ಸವಾಸ ಮರ, ಇವನ್ ಕರ್ಕೊಂಡೇ ಬರ್ಬಾರ್ದಾಗಿತ್ತು ಸುಮ್ಮನೆ. ನಾವಿಬ್ರೇ ಬಂದಿದ್ರೆ ಚೆನ್ನಾಗಿರೋದು, ಇಷ್ಟೊತ್ತಿ ಕಿತ್ಕೊಂಡು ಹೋಗ್ಬಿಡ್ತಿದ್ವಿ. ಆಗಲ್ಲ ಬಗ್ಗಿ ಕಿತ್ಕ. ಸರಿ ಆತು ಬಿಡು, ಕಿತ್ಕೊಂತೀನಿ, ನೀನ್ ಯಾಕೆ ಹಂಗಾಡ್ತಿ? ಒಂದೆರಡು ಕಡ್ಲೆ ಗಿಡ ಕಿತ್ಕೊಡು ಅಂತಂದ್ರೆ ನಾನೇ ಕಿತ್ಕೊಂತೀನಿ ಇರು.
ಏ ಯಾರಲ್ಲ ಅವರು ನಮ್ಮ ಹೊಲಕ್ ಬಂದು ಕಡ್ಲೆ ಗಿಡ ಕೀಳ್ತಾ ಇರೋದು? ಅಲ್ಲ ಮಳೆ ಬರ್ದಲೇನೆ ಕಡ್ಲೆಕಾಯಿ ಆಗಿಲ್ಲ ಅಂತ ಹೇಳಿ ನಾವು ಅಯ್ಯೋ ಅಂತಿದ್ರೆ ನೀವಿಲ್ಲಿ ಪುಕ್ಸಟ್ಟೆ ಕಡ್ಲೆಕಾಯಿ ತಿಂಬಕ್ ಬಂದಿದ್ರೇನಲ್ಲ ಹುಡುಗರ. ಏಯ್ ಅನ ಮರ್ಯಾದೆ ಐತೇನ್ರಲ್ಲ ನಿಮ್ಗೆ?
ಲೋ ಮಂಜ, ಯಾವ್ದ ಅಜ್ಜಿ ಬತ್ತೈತೆ ಕಣಲ್ಲ. ಆ ಅಜ್ಜಿದೇನಪ್ಪ ಇದು ಹೊಲ? ಓ, ಅದು ಕಿವುಡಜ್ಜಿ ಕಣೋ ರಂಗ, ಕಿವುಡಜ್ಜಿರ್ದೇ ಇರ್ಬೇಕು.
ಏಯ್ ಏನ್ರಲ್ಲ, ನಿಮ್ಗೇನ್ ಹೇಳಾರ್ ಕೇಳಾರ್ ಯಾರು ಇಲ್ವೇನ್ರು? ನಡೀರಿ ಅಲ್ಲಿ, ನಿಮ್ಮ ಅಂತಕ್ ಬರ್ತೀನಿ. ಕಡ್ಲೆಕಾಯಿ ಕೀಳಕ್ ಬಂದಿದ್ರ ಇಲ್ಲಿ? ಹಾ, ಅಲ್ಲ ನಾವು ಕಷ್ಟಪಟ್ಟು ಬೀಜ ತಂದು ಗೊಬ್ಬರ ಹಾಕಿ ಬಿತ್ತಿದ್ರೆ ಇವ್ರು ನೋಡಿಲ್ಲಿ ತಿಂಬಕ್ ಬಂದಿರದ.
ಲೋ ರಂಗ, ನೋಡ್ದೇನಲ್ಲ ಆ ಸಿದ್ದುನಿಂದನ ಇವಾಗ ಸಿಗಾಕಣಂಗಾಯ್ತು. ಥೂ, ಈ ನನ್ ಮಗನ್ ಅಕ್ಕೆ ಮತ್ತೀಗ ನಾನು ಕರ್ಕೊಂಬರಲ್ಲ ಅಂತ ಹೇಳಿದ್ದು, ನೀನೇ ಅವನು ಬರ್ಲಿಕ್ ಬಿಡಲ್ಲ ಅಂತಂದೆ. ಈಗ ನೋಡು, ಈ ವಜ್ಜಿ ತಗ್ ಸಿಗಾಕೊಂಡ್ವಿ.
ಏಯ್ ಏನು ಹಿಂದೂ ಕೊಡತ್ತೀಯ? ಏಯ್ ಮಂಜ, ನೀನೇನೋ ಕರ್ಕೊಂಬಂದಿರೋದು ಇಲ್ಲಿಗೆ ಕಡ್ಲೆಕಾಯಿ ಕಿತ್ಕೊಂಡು ಹೋಗಕ್ಕೆ? ಹಾ.
ಆ, ತಿಮ್ಮಜ್ಜಿ, ನಾನಲ್ಲ, ಸುಮ್ನೆ ನಾವು ಹೊಲ್ದಕ್ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಕಡ್ಲೆಕಾಯಿ ನಿಮ್ಮ ಆಗ್ಯಾವ ಇಲ್ವಾ ಅಂತ ಹೇಳಿ ನೋಡೋಣ ಅಂತ ಒಂದ್ ಎರಡು ಕಿತ್ಕೊಂಡ್ವಿ ಅಷ್ಟೇನೆ. ಹ್ಮ್ ಹ್ಮ್.
ತಿಂಬಕ್ಕಿ ಕಿತ್ಕೊಂಡಂತೆ ತಿಂಬಕ್ಕಿ, ಎಲ್ಲಾರು ಕಿತ್ಕೊಂಬದು ತಿಂಬಕ್ಕಿ ಕಣೋ. ನಿನ್ನಂತಾರ ಯೋಚನೆ ಜನ ಇದಾರೆ ಊರಾಗ ಹುಡುಗರು, ಎಲ್ಲಾರು ಬಂದು ನಿನ್ನಂಗೇನೆ ಎರಡೆರಡು ಗಿಡ ಕಿತ್ಕೊಂಡೋದ್ರೆ ನಮ್ಮ ಹೊಲನೇ ಸಕ್ಕಡ ಆಗ್ಬಿಡುತ್ತೆ. ಹಾ, ತಿಂಬಕ್ಕಂತೆ ತಿಂಬಕ್ಕಿ. ಓಹೋ, ದುಡ್ಡು ಕೊಟ್ಟು ಹೋಗಿ ತಕೊಂಡ್ ತಿನ್ನು, ಅಂಗಡಿಗೆ ಇದಾವೆ. ಅದು ಮಾತ್ರ ಆಗಕ್ಕಿಲ್ಲ, ಇಲ್ಲಿ ಪುಕ್ಸಟ್ಟೆ ಕಿತ್ಕೊಂಡು ತಿಂಬಕ್ ಬಂದೇವನ ಇಲ್ಲಿ.
ಥೂ ಯಪ್ಪ, ಈ ಕಿವುಡಜ್ಜಿರ್ದ ಇದು ಹೊಲ ಅವ್ರದ್ದು ಒಂಬತ್ ಗೊತ್ತಾಗಿದ್ರೆ ಇಲ್ಲಿಗೆ ಬರ್ತಾನೆ ಇರ್ಲಿಲ್ವಲ್ಲ. ಎಲ್ಲ ಮಾಡೋದು ಇವಾಗ ರಂಗ, ಹೆಂಗ್ ತಪ್ಪಿಸ್ಕೊಂಡು ಹೋಗೋದು?
ಬಿಡಲ್ಲ ಇವತ್ತು. ಹಾ, ಕಂಬಕ್ ಕಟ್ಟಾಕಿ ಮೆಣಸಿಕಾಯಿ ಉದ್ರ ಹಾಕ್ತೀನಿ. ಓಹೋ, ಹುಡುಗರ್ನೆಲ್ಲಗನ ಕುಡ್ಗುಂಬ್ಲಾಕೊಂಡ್ ಕರ್ಕೊಂಡ್ ಬಂದ್ಬಿಡ್ತಾನೆ ಇಲ್ಲಿ. ಇಲಾಖೆಯವರೇ ಕಡ್ಲೆಕಾಯಿ ಕಿತ್ಕೊಂಡು ಹೋಗನ್ ಬರ್ರಿ ಅಂತಾನ.
ಅಯ್ಯೋ ತಿಮ್ಮಜ್ಜಿ, ನಿಮ್ದು ಅಂತ ಗೊತ್ತಿರ್ಲಿಲ್ಲ ನನಗೆ. ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ.
ಆ, ಯಾರು ಬರಲ್ಲ ಅಂತ ಹೇಳಿ ಕಡ್ಲೆಕಾಯಿ ಕಿತ್ಕೊಂಡು ಹೋಗಕ್ ಬಂದ್ರೆ ಇಲ್ಲಿಗೆ. ಆಹಾಹಾಹಾಹಾ. ಅಲ್ಲ, ಬೆಳೆ ಹಾಕಿದೀವಿ ಅಂದ್ಮೇಲೆ ಯಾರು ಬರ್ದಂಗಿರಕ್ಕಾಗುತ್ತೇನು? ಹೊಲ್ತಕ್ ಪಲ್ತಕ್ಕೆ ಯಾರು ಬರಲ್ಲ ಅಂದ್ಕೊಂಡಂತಿ ಅಂದ್ಕೊಂಡ್ಬಿಡ್ತೀಯ ನೀನೇ ಅಡ್ಕೆ ನೀನೇನೆ. ಹಾ, ಇನ್ನೇನು ಹಾಕ್ ಬಿಟ್ಬಿಟ್ಟವ್ರೆ ನಮಗೆ ತಿಂಬಕ್ಕೆ ಅಂತ ಹೇಳಿ ಓಸ ಕಿತ್ಕೊಂಡು ಹೋಗಿ ತಿಂದ್ಬಿಡ್ರಿ ಅತ್ಲಾಗೆ ಅಂದ್ಕೊಂತಾನಂತೆ, ಯಾರು ಬರಲ್ಲ ಅಂತಾನ. ಅದೆಂಗೋ ಯಾರು ಬರಲ್ಲ.
ಅಯ್ಯಯ್ಯೋ ಮಂಜ, ನಾವೊಂದ್ ಮಾತಾಡಿದ್ರೆ ಆ ಅಜ್ಜಿ ಒಂದ್ ಅರ್ಥ ಮಾಡ್ಕೊಂಬತ್ತೆ ಕಣಲ್ಲ. ನಡಿಯಲ್ಲ, ಹೋಗೋಣ, ಈ ಕಡ್ಲೆಕಾಯಿ ಇಲ್ಲೇ ಹಾಕಿ. ಓ ರಂಗ, ಕಡ್ಲೆಕಾಯಿ ತಿಂಬಕ್ಕೆ ಅಂತೇಳಿ ಅಲ್ಲಿಂದ ಇಲ್ಲಿಗಾನ ಬಂದಿದೀವಿ. ಕಡ್ಲೆಕಾಯಿ ಒಂದು ತಿಂದಾನೆ ಹಂಗೆ ಹೋಗೋದೆ? ಬೇಡ ಬೇಡ, ಸುಮ್ನಿರು. ಈ ಒಂದ್ ಕಡ್ಲೆಕಾಯಿ ತಕೊಂಡು ಓಡೋಗ್ಬಿಡಣ ಸುಮ್ನೆ. ಈ ಅಜ್ಜಿ ಕೈಗೆ ಸಿಗದೆ ಬೇಡ.
ಏನ್ರೋ ಅದು ಗುಸು ಗುಸು ಪಿಸು ಪಿಸು? ಹಾ?
ಏನು ಇಲ್ಲ ತಿಮ್ಮಜ್ಜಿ, ಇನ್ನೊಂದ್ ದಿವಸ ಬರಲ್ಲ ಬಿಡು. ಇದೊಂದ್ಸಲ ಕಿತ್ಕೊಂಡಿದೀವಿ, ಹೋಗ್ತೀವಿ ಬಿಡು, ಇನ್ನೊಂದ್ಸಲ ಬರಲ್ಲ ಇಲ್ಲಿಗೆ.
ಆ, ನಿಮ್ಮ ಅಜ್ಜಿ ಹೇಳ್ ಕಳ್ಸಿಳ, ಆ ತಿಮ್ಮಜ್ಜಿ ಹೊಲ್ದಾಗೆ ಚೆನ್ನಾಗಾಗಿದಾವೆ ಕಿತ್ಕೊಂಬರೋಗ್ರಿ ಅಂತಾನ. ನೋಡ್ದ ಗುಂಡಮ್ಮನ್ನ, ಮೊಮ್ಮಕ್ಳಿಗೆ ಇಂಥ ಬುದ್ಧಿನ ಹೇಳ್ಕೊಡೋದು, ಕಂಡರ ಹೊಲ್ದಾಗ ಕಡ್ಲೆಕಾಯಿ ಕಿತ್ಕೊಬರೋಗ್ರಿ ಅಂತ ಹೇಳಿ. ಹಾ, ನಡಿಯಲ್ಲಿ ಬತ್ತೀನಿ ಬತ್ತೀನಿ, ನಿಮ್ಮಮ್ಮ ನಿಮ್ಮ ಅಜ್ಜಿ ತಾಗೆ ಬಂದು ಕೇಳ್ತೀನಿ, ಇಂಥವ್ ಹೇಳ್ಕೊಡ್ತಾಳೆ ನಮ್ಮ ಮಕ್ಕಳಿಗೆ ಅಂತಾನ. ಹಾ, ಇಂಥ ಬುದ್ಧಿನ ಹೇಳ್ಕೊಡೋದು, ಕದ್ಯ ಬುದ್ಧಿನ.
ಅಯ್ಯೋ ದೇವ್ರಿ, ನಾನೊಂದ್ ಹೇಳಿರಿ ಈ ತಿಮ್ಮಜ್ಜಿ ಒಂದ್ ಅರ್ಥ ಮಾಡ್ಕೊಂತಲ್ಲಪ್ಪ. ನಮ್ಮ ಅಜ್ಜಿಗೆ ಈ ವಿಷಯ ಏನಾದ್ರು ಗೊತ್ತಾದ್ರೆ ಬರ್ಲು ಕಡ್ಡಿ ತಗೊಂಡು ಏರಿ ಕೂತಿ. ನಾನು ಯಾವಾಗ್ಲೂ ಹೇಳಿದ್ದೆ ಕಡ್ಲೆಕಾಯಿ ಕಿತ್ಕೊ ಬರೋಗು ಅಂತಾನ ಅಂತಾನ. ನಮ್ಮ ಅಜ್ಜಿಗೆ ಸುಳ್ಳು ಹೇಳಿ ಬಂದಿದ್ದೀನಿ, ಆಟ ಆಡಕ್ ಹೋಗ್ತೀನಿ ಅಂತಾನ. ಅಯ್ಯೋ, ಏನ್ಲ ಮಾಡೋದು ಇವಾಗ? ಹೆಂಗ ಬರದ್ ಬಂದಿದೀವಿ, ಕಿತ್ಕೊಂಬಂದ್ ಕಿತ್ಕೊಂಡಿದೀವಿ. ನಡಿ, ಆಗಿದ್ದಾಗ್ಲಿ, ತಗೊಂಡು ಓಡೋಗ್ ಬಿಡೋಣ. ನಾನಂತೂ ಓಡೋಗ್ತೀನಪ್ಪ, ನೀವ್ ಹೆಂಗಾದ್ರೂ ಮಾಡ್ಕೇಳ್ರಿ. ರಂಗ, ಮಂಜ, ಬರ್ರಲ್ಲಿ, ಆ ಕಡ್ಲೆಕಾಯಿ ಅಲ್ಲೇ ಹಾಕಿ. ಸುಮ್ನೆ ಯಾಕ್ ಬೇಕು ಆ ಅಜ್ಜಿ ತಾಗೆ?
ರಂಗ, ರಂಗ, 1 2 3 ಹೇಳ್ತೀನಿ, ಓಡೋಗ್ ಬಿಡೋಣ. ಹ್ಞೂ, ಸರಿ ಆತು, ಜಲ್ದಿ ಹೇಳು, ಓಡೋಗಣ.
ಹಾಕ್ರೋ, ಕಡ್ಲೆಕಾಯಿ ಹಾಕಿ ಹೋಗ್ತಾ ಇರ್ರಿ ಮಂತಕ್ಕೆ. ಹಾ, ಇನ್ನೊಂದ್ ದಿವ್ಸ ಏನಾದ್ರೂ ಇಲ್ಲಿಗೆ ಕಾಲ್ಗಿಲ್ ಇಕ್ಕಿರ. ಹಾಕ್ರಿ ಅಲ್ಲಿ ಕಳಕ್ಕೆ.
ರಂಗ, 1 2 3, ಓಡು.
ಎಲ್ಲ ತರ್ಲೆ ನನ್ನ ಮಕ್ಕಳ, ನೋಡ್ದ ಕಡ್ಲೆ ಬಳ್ಳಿ ಅಲ್ಲಿ ಹಾಕ್ ಹೋಗ್ರು ಅಂತಂದ್ರೆ ಹಿಡ್ಕೊಂಡೆ ಓಡೋಗಿದ್ದ. ಹಾ, ಬತ್ತಿ ನಡೀರಿ ನಡೀರಿ ನಿಮ್ಮ ಅಂತಕ್ಕೆ. ಆ ಗುಂಡಮ್ಮಗೇನೋ ಗ್ರಾಚಾರ, ಮೊಮ್ಮಕ್ಕಳ ಕೈಯಾಗೆ ಕಡ್ಲೆ ಗಿಡ ಕಿತ್ಕೊ ಬರೋಗೋ ಕಂಡಾರ ಹೊಲ್ದಾಗೆ ಅಂತ ಹೇಳಿ ಕಳ್ಸೋಳಲ್ಲ. ಹಾ, ಎಲ್ಲಿಗೆ ಹೋಗ್ತಿರೋ? ಎಲ್ಲಿಗೆ ಹೋದ್ರು ಬಿಡಲ್ಲ ನಿಮ್ಮನ್ನ. ಹಾ, ಓಹೋ, ನೋಡ್ದ, ತಪ್ಪಿಸ್ಕೊಂಡು ಅಲ್ಲೇ ಓಡೋಗ್ತಾ ಇರೋದ. ನಡೀರಿ ನಡೀರಿ, ಬತ್ತೀನಿ, ಹಿಂದೆನೆ ಬತ್ತೀನಿ, ನಡೀರೋ.
ಲೋ ಮಂಜ, ಆ ಕಿವುಡಜ್ಜಿ ಹಿಂದೆನೆ ಬತ್ತೈತೆ ಕಣಲ್ಲ, ಓಡ್ರಲ್ಲ ಓಡ್ರು. ಲೇ, ಇವನ್ ಸಿದ್ಧ ಓಡೋಗಲ್ಲ ಕಣಲ್ಲ, ನಿಧಾನಕ್ಕೆ ಹೋಗ್ತಾನೆ. ಮಂಜ ಬಾ, ನಾವು ಇಲ್ಲಾಸಿ ಹೋಗೋಣ. ಸರಿ ಸರಿ ನಡಿ, ಅಡ್ದಾರೆಗೆ ಹೋಗೋಣ. ಅಡ್ದಾರೆಗೆ ಹೋದ್ರೆ ಅಜ್ಜಿ ಬರಲ್ಲ, ರೋಡ್ನಾಗ ಹಾಸಿ ಹೋದ್ರೆ ಸೀದಾ ಹಿಂದೆನೆ ಬರುತ್ತೆ. ನಡಿ ನಡಿ, ಜಲ್ ಜಲ್ ಹೋಗೋಣ.